ನಾಳೆ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ದರ್ಶನ್ ಅವರು ಸೇರಿದಂತೆ ಇನ್ನಿತರ ನಾಲ್ಕು ಆರೋಪಿಗಳದ್ದು ಕೋರ್ಟಲ್ಲಿ ಕೇಸಿದೆ. ಸೊ ಏನಾಗಬಹುದು ಅನ್ನೋದು ಕುತೂಹಲ ಮೂಡಿಸ್ತಾ ಇದೆ. ತುಂಬ ಗ್ಯಾಪ್ ಆಗೋಯಿತು, ಒಂದು ಹದಿನಾಲ್ಕು ಹದಿನೈದು ದಿನ ಆದಮೇಲೆ ಮತ್ತೆ ಕೇಸ್ ಬರ್ತಾಯಿದೆ. ಸೊ ಹಾಗಾಗಿ ಏನು ಆಗ್ಬೋದು ಅಂತ ನನಗೂ ಕೂಡ ಪ್ರೆಡಿಕ್ಟ್ ಮಾಡೋಕ್ಕಾಗ್ತಾಯಿಲ್ಲ. ವಾದ ವಿವಾದಗಳು ನಡೆಯುತ್ತಾ ಅಥವಾ ಮುಂದಕ್ಕೆ ಹಾಕ್ಬಿಡ್ತಾರಾ ಅಥವಾ ಏನು ಅಂತ. ಆದರೂ ಈ ಕೋರ್ಟು, ಈ ಪೊಲೀಸ್ ಸ್ಟೇಷನ್ನು, ಜೈಲು ತಲೆನೋವು. ಅದ್ರ ಮಧ್ಯ ದರ್ಶನ್ ಅವರು ಮಧ್ಯಂತರ ಜಾಮೀನಿನ ಮೇಲೆ ಹೊರಗೆ ಬಂದು ಬಿ ಜಿ ಎಸ್ ಹಾಸ್ಪಿಟಲಲ್ಲಿ ಚಿಕಿತ್ಸೆ ತಗೊಳ್ತಾ ಇದ್ದಾರೆ. ಅಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ದರ್ಶನ್ ಅವರು ಇನ್ನೂ ಹಾಸ್ಪಿಟಲಲ್ಲೇ ಇದ್ದಾರೆ. ಸೊ ನಾಳೆ ಏನಾಗ್ಬೋದು ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಸೊ ಅವರು ಅಪ್ಲೈ ಮಾಡಿದ್ದು ರೆಗ್ಯುಲರ್ ಬೇಲ್ಗೆ, ಅದಕ್ಕೆ ರಿಲೇಟೆಡೇ ಇರುತ್ತೆ ನಾಳೆ ಕೇಸು. ಇನ್ನು ಇವುಗಳ ಮಧ್ಯೆ ದರ್ಶನ್ ಅವ್ರದ್ದು ಹೋಲ್ಸೆಲಾಗಿ ಒಂದಲ್ಲ ಒಂದು ಮೂವಿಗಳು ರಿಲೀಸ್ ಆಗ್ತಾನೇ ಇದೆ. ಅದೇ ರೀತಿ ಇದೇ ಶುಕ್ರವಾರ ಇಪ್ಪತ್ತೆರಡನೇ ತಾರೀಕು ಮತ್ತೆ ಸಂಗೊಳ್ಳಿ ರಾಯಣ್ಣ ಮೂವಿನ ರೀ ರಿಲೀಸ್ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಅಂದರೆ ಹುಬ್ಬಳ್ಳಿಯ ರೂಪಮಲ್ಲಿ, ಬೆಳಗಾಂನ ನಿರ್ಮಲಲ್ಲಿ, ಧಾರವಾಡದ ವಿಜಯಲ್ಲಿ, ರಾಣಿಬೆನ್ನೂರಿನ ಸ್ತ್ರೀ ಶಕ್ತಿಲಿ, ಹಾವೇರಿಯ ಸರಸ್ವತಿಲಿ, ಶಿಗ್ಗಾಂವ್ನ ರಾಜಶ್ರೀ ಥಿಯೇಟರಲ್ಲಿ, ಹಾರೋಗೆರೆ ಜಾಗದಲ್ಲಿ ಚಂದ್ರಮ ಥಿಯೇಟರು, ಬಿಳಗಿ ಶ್ರೀನಿವಾಸ ಥಿಯೇಟರು, ತಾಳಿಕೋಟೆಲಿ ಮಹಾವೀರ ಥಿಯೇಟರು, ಮಹಾಲಿಂಗಪುರ, ಗೋಕಾಕು, ಇಳಕಲ್ಲು, ಬನಹಟ್ಟಿ, ಹೊನ್ನಾವರ, ಮುಧೋಳ, ಜಮಖಂಡಿ, ಇಂಡಿ, ಬಿಜಾಪುರ, ಅಥಣಿ, ರೋಣ, ರಾಮದುರ್ಗ, ಹಳಿಯಾಳ, ಸಿಂದಗಿ, ಗದಗ ಇಷ್ಟು ಕಡೆ ಮತ್ತೆ ರೀ ರಿಲೀಸ್ ಆಗ್ತಾ ಇದೆ. ದರ್ಶನ್ ಅವ್ರಿಗೆ ಹೇಗೆ ಒಂದು ಫ್ಯಾನ್ ಬೇಸ್ ಇದೆ ಸಪ್ರೇಟಾಗಿ, ಅದೇ ರೀತಿ ಈ ಸಂಗೊಳ್ಳಿ ರಾಯಣ್ಣ ಮೂವಿಗೆ ಒಂದು ಸಪ್ರೇಟ್ ಫ್ಯಾನ್ ಬೇಸ್ ಇದೆ ಅಂತ ಹೇಳ್ಬೋದು. ಆ ಡೈಲಾಗ್ಗಳಿಗಿರ್ಬೋದು, ಆ ಕಥೆಗಿರ್ಬೋದು, ಅಥವಾ ದರ್ಶನ್ ಅವ್ರ ಆ್ಯಕ್ಟಿಂಗ್ ಇರ್ಬೋದು, ಅವ್ರ ಪರ್ಫಾರ್ಮೆನ್ಸ್ಗಿರ್ಬೋದು. Because Darshan ಅವ್ರದ್ದು ಬರ್ಡೇ ಇದ್ದಾಗ ಅಥವಾ ಏನಾದರೂ ಫಂಕ್ಷನ್ ಇದ್ದಾಗ ನಾನು ಕವರ್ ಮಾಡೋಕ್ಕೆ ಹೋದಾಗ ತುಂಬ ಸಲ ಅಭಿಮಾನಿಗಳು ಈ ಚಿತ್ರದ ಡೈಲಾಗ್ಗಳನ್ನ ಬೈಹಾರ್ಟ್ ಮಾಡ್ಕೊಂಡಿರ್ತಿದ್ರು. ಎಷ್ಟು ಚೆನ್ನಾಗಿ ದೊಡ್ಡ ದೊಡ್ಡ ಡೈಲಾಗ್ಗಳನ್ನ ಹೇಳ್ತಾಯಿದ್ರು, ಅದು ನೆನಪಾಗ್ತಾಯಿದೆ. ಬ್ಯಾಕ್ ಟು ಮತ್ತೆ ಕೋರ್ಟ್ ವಿಚಾರ, ಈ ಜೈಲ್ ವಿಚಾರ ಅಂತ ಬಂದರೆ, ಆ್ಯಕ್ಚುಲಿ ನಿಜ ಹೇಳಬೇಕು ಅಂತಂದರೆ ಈ ಕೇಸ್ ಬಂದ ಮೇಲೆ ಅರ್ಥ ಆಗ್ತಾ ಇರೋದು ಜೈಲ್ ಒಳಗಡೆ ಇರುವಂತಹ ಜನರ ಪರಿಸ್ಥಿತಿ ಯಾವ ರೀತಿ ಇರುತ್ತೆ, ಅವ್ರ ಕುಟುಂಬದ ಪರಿಸ್ಥಿತಿ ಯಾವ ರೀತಿ ಇರುತ್ತೆ, ಈ ಕೋರ್ಟ್ ಎಷ್ಟರ ಮಟ್ಟಿಗೆ ನಡೆಯುತ್ತೆ ಅಂತ. ಆಲ್ಮೋಸ್ಟ್ ಆರನೇ ತಿಂಗಳು ರನ್ನಿಂಗಲ್ಲಿದೆ ಅಲ್ವಾ? ಈ ಆರು ತಿಂಗಳಲ್ಲಿ ಏನು ಕಲ್ತ್ವಿ ಅಂದರೆ ಎಲ್ಲರೂ ಕಲ್ತಿರೋದು ತಾಳ್ಮೆ, ತಾಳ್ಮೆಯಿಂದ ಇರೋದು. ಸಮಯ ತಾಳ್ಮೆಯಿಂದ ಯಾಕಿರಬೇಕು ಅನ್ನೋದು ಕಲಿಸ್ಕೊಟ್ಟಿದೆ. ಎನಿವೇ ನಾಳೆ ಅಂತೂ ನೋಡಬೇಕು. ನಾಳೆನೇ ಎಲ್ಲ ಏನು ತೀರ್ಮಾನ ಆಗಿಬಿಡಲ್ಲ, ಅದು ಮುಂದಕ್ಕೆ ಹೋಗ್ತಿರುತ್ತೆ. ಆದರೂ ನಾಳೆ ಏನು ಹೇಳ್ತಾರೆ, ಏನಾಗುತ್ತೆ ಅನ್ನೋದು ಒಂದು ಕುತೂಹಲ ಅಂತೂ ಇದ್ದೇ ಇದೆ. ಎನಿವೇ ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.